ನಾವು ದನ ತಿನ್ನಲ್ಲ, ಹಂದಿ ತಿಂತೀಯ, ಕೋಳಿ ತಿಂತೀಯ, ಕುರಿ ಅಂತ ಅವಮಾನ ಮಾಡಂಗಿಲ್ಲ. ನಮಗೆ ಕೋರೆ ಅಲ್ಲಿದೆ, ಕೋರೆ ಅಲ್ಲಿರೋರೆಲ್ಲ ಮಾಂಸ ತಿನ್ಬೋದು. ಮಾಂಸ ತಿನ್ಬೇಕೋ ಬೇಡವೋ ಅದರೊಳಗಾಗಿ ಅದು ಅವರವರ ಅಭ್ಯಾಸ. ನಾನು ನಿಜವಾಗ್ಲೂ ಹೇಳ್ತೀನಿ, ಇವತ್ತು ದೇವರು ಸುಮ್ಮನೆ ನಿಮಗೆ ಕೋರೆ ಅಲ್ಲಿ ಕೊಟ್ಟಿಲ್ಲ. ನೀವು ನೋಡಿ, ಯಾರು ನೋಡಿದ್ರು ನನ್ನ ಹತ್ರ ಒಂದು ರಿಪೋರ್ಟ್ ಇರೋ, ಡಾಕ್ಟ್ರೇ ವಿಟಮಿನ್ ಬಿ ಟ್ವೆಲ್ ಕಡಿಮೆ ಇದೆಯಂತೆ, ವಿಟಮಿನ್ ಡಿ ಕಡಿಮೆ ಇದೆಯಂತೆ. ಇದು ಕಾಮನೆಸ್ಟ್ ರಿಪೋರ್ಟು. ನಿಮ್ಗೆ ಯಾಕೆ ವಿಟಮಿನ್ ಡಿ ಅಂದರೆ ನೀವೇನು ಹೊಲ ಉಳ್ತೀರಾ? ಹೊಲ ಉಳೋರಿಗೆ ಪಾಪ ಸನ್ಲೈಟ್ನಿಂದ ವಿಟಮಿನ್ ಡಿ ಪುಕ್ಕಟೆ ಸಿಗೋದು. ನಾವು ನೀವೆಲ್ಲ ಎ ಸಿ ಒಳಗೆ ಕೂತ್ಕೊಂಡ್ರೆ ವಿಟಮಿನ್ ಡಿ ಸಿಗೋದಿಲ್ಲ. ಬಿ ಟ್ವೆಲ್ ನಾನು ಹೇಳ್ತಾ ಇದ್ದೀನಿ, it is not available in any vegetables. Non vegetarian ಯಾರು ತಿಂತಾರಲ್ಲ ಅವ್ರಿಗೆ ಮಾತ್ರ ಬಿ ಟ್ವೆಲ್ ಡಿಫಿಷಿಯನ್ಸಿ ಆಗೋದಿಲ್ಲ. ಇನ್ನೊಂದು, ರಾಜ್ಯ ಸರ್ಕಾರ ನನ್ನನ್ನು ಉಪಯೋಗಿಸ್ಕೊತು. ಮೊನ್ನೆ ತಾನೇ ಡಾಕ್ಟ್ರೆ ನಿಮ್ಮ ವಿಡಿಯೋಗಳೆಲ್ಲ ತುಂಬ ಜನ ಲೈಕ್ ಮಾಡ್ತಾರೆ, ಯಾಕಂದರೆ ನೀವೊಬ್ಬರೇ ವೈದ್ಯರಾಗಿ ಕರೆಕ್ಟ್ ಪದಗಳು ಉಪಯೋಗಿಸೋದು. ನೋಡಿ ಅಮ್ಮ, ವೇದಿಕೆ ಮೇಲೆ ನಿಂತ್ಕೊಂಡು ನಾನೊಬ್ಬನಿಗೆ ಆ ರೀತಿ ಮಾತನಾಡುವ ಶಕ್ತಿ ಇರೋದು. ಯಾಕಂದರೆ ನಾನೊಬ್ಬ ವೈದ್ಯ, ನನ್ನ ಬಾಯಿಂದ ಬಂದರೆ ಶಂಖದಿಂದ ತೀರ್ಥ ಬಂದಂಗೆ. ನೀವೇನಿಲ್ಲ, ನಿಮ್ಮ ಮಕ್ಕಳು ತಿಕ್ಕ ಕೆರ್ಕೋತಾರೆ ಅನ್ನೋದನ್ನ ನಾನು ಒಬ್ಬನೇ ಮಾತಾಡೋದು, ಬೇರೆ ಯಾರು ಮಾತಾಡಲ್ಲ. ಅಂಡ್ ಇನ್ನೊಂದು, ಯಾಕೆ ಕೆರ್ಕೋತವೆ ಅಂತ ಹೇಳ್ತೀನಿ ನಾನು. ಯಾಕೆ ನಿಮ್ಮ ಮಕ್ಕಳಿಗೆ ಜಂತುಳ ಕಿರ್ಮೆ ಹುಳ? ಬಹಳ ಜನ ನಿಮಗೆ ತಪ್ಪು ಕಲ್ಪನೆ, ಬೆಲ್ಲ ತಿಂದ್ರೆ ಜಂತುಳ ಬರುತ್ತೆ ಅಂತ. ಇಲ್ಲ, ನಿಜವಾಗ್ಲೂ ಇಲ್ಲ. ಬೆಲ್ಲ ತಿನ್ನೋದ್ರಿಂದ ಜಂತುಳ ಯಾಕೆ ಬರುತ್ತೆ ಅಂದ್ರೆ ನೊಣ ಅದಕ್ಕೆ ಕಾರಣ. ನೊಣಕ್ಕೆ ಮುಂಡೆದಕ್ಕೆ ಕಕ್ಕಸು ಇಷ್ಟ, ಬೆಲ್ಲನೂ ಇಷ್ಟ. ಕಕ್ಕ ಮೇಲೆ ಕೂತ್ಕೋತದೆ, ಅದೇ ಕಾಲಿನಿಂದ ಮೊಟ್ಟೆ ತಂದು ಬೆಲ್ಲದ ಮೇಲೆ ಇಡ್ತದೆ. ನೀವು ಬೆಲ್ಲನ ತೊಳೆಯಲ್ಲ, ನಿಮ್ಮ ಮಗ ಬೆಲ್ಲನ ಕವರ್ಕೊಂಡು ತಿಂತದೆ, ಅಲ್ಲಿರೋ ಮೊಟ್ಟೆ ನಿಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ. ಎಷ್ಟು ಸರಳ ರೀ ವಿಜ್ಞಾನ. ಅದಕ್ಕೆ ನಾನು ವಿಜ್ಞಾನವನ್ನು ಒಬ್ಬ ಹಳ್ಳಿಯ ರೈತನ ಮಗನಾಗಿ ಜನಗಳಿಗೆ ಇವತ್ತು ನನ್ನನ್ನು ಸರ್ಕಾರ ಏನ್ ಕೇಳ್ತು ಅಂದ್ರೆ ಎಪ್ಪತ್ಮೂರು ಲಕ್ಷ ಮೊಟ್ಟೆಯನ್ನ ಸರ್ಕಾರಿ ಶಾಲೆ ಮಕ್ಕಳಿಗೆ, ಅನುದಾನಿತ ಶಾಲೆ ಮಕ್ಕಳಿಗೆ ಆಸಿಂ ಪ್ರೇಮ್ಜಿ ಅವರ ಆರ್ಗನೈಸೇಷನ್ ಇಂದ ಪ್ಲಸ್ ಸರ್ಕಾರ ಕೊಡ್ತಾ ಇದೆ. ಆದ್ರೆ ಮಕ್ಕಳು ಮೊಟ್ಟೆ ತಿಂತಾ ಇಲ್ಲ. ಮೊಟ್ಟೆ is A wonderful protein. ಮೊಟ್ಟೆಯ ಬಗ್ಗೆ ನಿಮ್ಗಿರೋ ತಪ್ಪು ಕಲ್ಪನೆಯ ಬಗ್ಗೆ ಎರಡೇ ಮಾತಿನಲ್ಲಿ ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಬೇಯಿಸಿದ ಮೊಟ್ಟೆ ತಿನ್ನಿ, ಹಸಿ ಮೊಟ್ಟೆ ಕುಡಿಬೇಡಿ. ಹಸಿ ಮೊಟ್ಟೆ ನಿಮ್ಮ ಮೊಟ್ಟೆ ಶೆಲ್ಲಿದ್ರು ಕೂಡ ಎಪ್ಪತ್ತೆರಡು ಸಾವಿರ ಹೋಲ್ಸ್ ಇರುತ್ತೆ ಅದರೊಳಗೆ. ಸಾಲ್ಮೊನೆಲ್ಲ ಅಂದ್ರೆ ಟೈಫಾಯ್ಡ್ ಬರುವಂತ ಒಂದು ಬ್ಯಾಕ್ಟೀರಿಯಾ ನಿಮ್ಮ ಮೊಟ್ಟೆ ಒಳಗೆ ಹೋಗ್ಬೋದು. ಬೇಯಿಸಿದ ಮೊಟ್ಟೆಯಲ್ಲಿ ನಿಮಗೆ ಸಾಲ್ಮೊನೆಲ್ಲ ಬರಲ್ಲ. ಆಮೇಲೆ ಮೊಟ್ಟೆಯ ಬಗ್ಗೆ ನಿಮ್ಗೆ ಇನ್ನೆರಡು ತಪ್ಪು ಕಲ್ಪನೆ ಇದೆ. ಹಳದಿನ ಭಂಡಾರನ ತಿನ್ಬೇಕೋ ಬೇಡ ಅಂತ. ದಯವಿಟ್ಟು ತಿನ್ನಿ. ನೀವು ಭಂಡಾರ ತಿಂದಿದ್ರೆ ಕೋಳಿ ಮೊಟ್ಟೆ ತಿನ್ಬೇಡಿ. ಹಳೆ ಕಾಲದಲ್ಲಿ ನಾನು ಎಂ ಬಿ ಬಿ ಎಸ್ ಓದೋವಾಗ ಹೇಳೋರು, ಮೊಟ್ಟೆ ತಿಂದ್ರೆ ಕೊಲೆಸ್ಟ್ರಾಲು ನಿಮ್ಮ ಹಾರ್ಟ್ಗೆ ತೊಂದರೆ ಆಗ್ತದೆ. ಇವತ್ತು ವಿಜ್ಞಾನ ಮುಂದುವರೆದಿದೆ. ನಾನು I am a professor in a medical college, ನಿಮ್ಗೆ ಹೇಳ್ತೀನಿ, ಅದರೊಳಗೆ ಇರೋದು H D L cholesterol, not L D L. L D L ಅಂದರೆ bad cholesterol, H D L ಅಂದರೆ ಗುಡ್ ಕೊಲೆಸ್ಟ್ರಾಲ್. ಗುಡ್ ಕೊಲೆಸ್ಟ್ರಾಲ್ ನಿಮ್ಮ ಹೃದಯವನ್ನು ಪ್ರೊಟೆಕ್ಟ್ ಮಾಡುತ್ತೆ. ದಯವಿಟ್ಟು ಬೇಯಿಸಿದ ಮೊಟ್ಟೆ, ದಿನಕ್ಕೊಂದು ಮೊಟ್ಟೆ ತುಂಬುವುದು ನಿಮ್ಮ ಹೊಟ್ಟೆ. ಇದು ತಿಳ್ಕೊಂಬಿಡಿ, ಹಂಡ್ರೆಡ್ ಪರ್ಸೆಂಟ್ ಟ್ರೂತ್ ಇದು ನಾನು ಹೇಳ್ತಿರೋದು. ಇವತ್ತಿನಿಂದ ಸರ್ಕಾರಿ ಮಕ್ಕಳು. ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲಿ ಏನಾಗ್ಬಿಟ್ಟಿದೆ, ಮೊಟ್ಟೆ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್, ಇದು ಕನ್ಫ್ಯೂಷನ್. ನೋಡಿ, ಸರ್ಕಾರಿ ಶಾಲೆ ಕೊಡೋ ಮೊಟ್ಟೆಗಳನ್ನ ಕಾವು ಕೊಟ್ಟರೆ ಮರಿ ಆಗಲ್ಲ. ಹಳ್ಳಿ ಕಡೆ ಎಲ್ಲ ಕಾವು ಕೊಟ್ಟು ಮರಿ ಮಾಡಿಸೋರು. ಇದು it's A vegetarian ಮೊಟ್ಟೆ, ದಯವಿಟ್ಟು ತಿಳ್ಕೊಳ್ಳಿ. ಬ್ರಾಹ್ಮಣರು ತಿನ್ಬೋದು, ಲಿಂಗಾಯತರು ತಿನ್ಬೋದು, ನೀವಂತೂ ತಿನ್ನಲೇಬಹುದು. ಸೊ ಕೋಳಿ ಮೊಟ್ಟೆಯನ್ನ ಮಕ್ಕಳಿಗೆ ದಿನ ಕೊಡಬೇಕು, ಭಾನುವಾರ ಒಂದಿನ ಬಿಟ್ಟು. ಯಾಕಂದ್ರೆ ಭಾನುವಾರ ಸಪ್ಲೈ ಮಾಡಲ್ಲ. ಬಟ್ ನಮ್ಮ ಮಕ್ಕಳು ಶನಿವಾರ ತಿನ್ನಲ್ಲ, ಆಂಜನೇಯನ ಪ್ರಾರ್ಥನೆ, ಸೋಮವಾರ ತಿನ್ನಲ್ಲ, ವೆಂಕಟರಮಣ ಸ್ವಾಮಿ ಪ್ರಾರ್ಥನೆ. ದಯವಿಟ್ಟು ಮಕ್ಕಳಿಗೆ ಪ್ರತಿದಿನ ಒಂದು ಮೊಟ್ಟೆ ತಿನ್ನಂಗೆ ನಾನು ಮಾಡಿದ್ದೀನಿ, ರೆಕಾರ್ಡ್ ಆಗಿದೆ, ಪ್ರತಿ ಶಾಲೆಗೂ ಈ ಇನ್ಫಾರ್ಮೇಶನ್ ಹೋಗುತ್ತೆ. ದಯವಿಟ್ಟು ಇಂಥ ವಿಚಾರಗಳು ನಾನು ಬರ್ಸಿ. ಈ ಅನೇಕ ವೇದಿಕೆಗಳಿಗೆ ವೈದ್ಯರು ಬರಲ್ಲ, ನಾನು ಬರ್ತೀನಿ. ಯಾಕಂದರೆ ನನ್ನನ್ನು ಪ್ರೀತಿಯಿಂದ ಕರೀತಾರೆ. ನೀವೆಲ್ಲರೂ ಕೂಡ ನನ್ನ ಯೂಟ್ಯೂಬ್ನಾಗೆ ನೋಡಿ. ಇವತ್ತು ನೋಡಿ, ಡಾಕ್ಟರ್ ಮಂಜುನಾಥ್ ನನ್ನ ಫ್ರೆಂಡ್ ಅವರು, is an M P, is a cardiologist. Devi Prasad Shetty cardio thoracic surgeon, pulmonology. ಇದುವರೆಗೂ ನೀವು ಒಂದು ಕ್ವಾಲಿಫಿಕೇಶನ್ ಕೇಳೇ ಇರಲ್ಲ. ಡಾಕ್ಟರ್ ಆಂಜಿನಪ್ಪ ಅಂದರೆ ದೊಡ್ಡಬಳ್ಳಾಪುರದ ಕುಂಡಿ ಡಾಕ್ಟರ್ ಅಂದರೆ ಡಾಕ್ಟರ್ ಆಂಜಿನಪ್ಪ. ನೀವ್ಯಾರು ಕುಂಡಿ ಬಗ್ಗೆ ಮಾತಾಡೋದೇ ಇಲ್ಲ. ಆನೆಸ್ಟಾಗಿ ಹೇಳ್ತೀನಿ, ಮನುಷ್ಯನಿಗೆ ಬಹಳ ಇಂಪಾರ್ಟೆಂಟು, ಮೋಸ್ಟ್ ನೆಗ್ಲೆಕ್ಟೆಡ್ ಆರ್ಗನ್ ಅಂದರೆ ಬಾಟಮ್. ಮೂವತ್ತು ಪರ್ಸೆಂಟ್ ಜನಗಳಿಗೆ ಕುಂಡಿ ಪ್ರಾಬ್ಲಮ್ ಇರುತ್ತೆ. ನಿಮಗೆ ನಾಚಿಕೆ, ನಿಮಗೆ ಭಯ, ನಿಮಗೆ ಹೆದರಿಕೆ, ಯಾವ ಯಾವ ಹತ್ರ ಹೋಗಿ ನಾಟಿಯವನ ಹತ್ರ ಗರಿಕೆ ಹುಲ್ ಕಿತ್ತಂಗೆ ಕಿತ್ಬಿಟ್ಟು ಅದು ಕಿತ್ಕೊಂಡು ರಕ್ತ ಸುರಿಸ್ಕೊಂಡು ನನ್ನ ಹತ್ರ ಬರ್ತೀರಿ ಆಮೇಲೆ. ಆದ್ರಿಂದ ದಯವಿಟ್ಟು ವಿಜ್ಞಾನವನ್ನು ವೈಜ್ಞಾನಿಕವಾಗಿ ತಿಳ್ಕೋಬೇಕು ನೀವು. Napoleon Bonaparte the great warrior ಒಂದು ಯುದ್ಧ ಸೋಲ್ತಾನೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಯಾಕ್ರೆ ಡಾಕ್ಟರ್ ಅಂದ್ರೆ ನನ್ನ ಬುಕ್ನಲ್ಲಿ ಬರೆದಿದೆ, ಅವತ್ತು ಅವನಿಗೆ ಅಕ್ಯೂಟ್ ಪೈಲ್ಸು, ಕುದುರೆ ಮೇಲೇ ಕೂತ್ಕೊಳ್ಳೋಕ್ಕಾಗಿಲ್ಲ, ಯುದ್ಧನೇ ಸೋತೋಗ್ಬಿಟ್ಟ. ಒಂದು ಯುದ್ಧನೇ ಸೋಲೋ ಅಂತ ಪ್ರಾಬ್ಲಮ್ಮು ನಿಮಗೆ ಅಲ್ಲಿ ಬರ್ಬೋದು. ಅದಕ್ಕೆ ನಾವು ಯಾರು ಬೈಕೋಬೇಡಿ ನನ್ನ ನನ್ನ ಭಾಷೆಗೆ. ದಿನ ಹತ್ತು ಸಾರಿ ಮಖ ನೋಡ್ಕೊತೀರಿ ಕನ್ನಡಿ ಒಳಗೆ, ವಾರಕ್ಕೊಂದು ಸಾರಿ ಆದ್ರೂ ಕನ್ನಡಿ ಒಳಗೆ ಕುಂಡಿ ನೋಡ್ಕೊಳ್ಳಿ. ನಿಮಗೆ ನಿಜವಾಗ್ಲೂ ಏನು ಪ್ರಾಬ್ಲಮ್ ಇದೆ ನಮ್ಗೆ ಗೊತ್ತಾಗುತ್ತೆ. ಆಶ್ಚರ್ಯ ಆಗ್ಬೋದು ನೀವು. ನಾವು ಆಪರೇಷನ್ ಮಾಡೋ ಹಿಂಗೆ ಹಾಕಿರ್ತೀವಿ ಪೊಸಿಷನ್. ನನ್ನ ಕೊಲಿಗ್ ಒಬ್ರಿದ್ರು ಡಾಕ್ಟರ್ ಸತೀಶ್ ಅಂತ. ಪೇಷಂಟಿಗೆ ಹಿಂಗೆ ಹಾಕಿದ ಮೇಲೆ ಅನಸ್ತೀಶಿಯಾ, ಸ್ಪೈನಲ್ ಅನಸ್ತೀಶಿಯಾ, ಅವ್ನು ಎಚ್ಚರ ಇರ್ತಾನೆ. ಒಂದು ನೀವು ಬಾರ್ಬರ್ ಶಾಪ್ನಲ್ಲಿ ಕಟಿಂಗ್ ಆದ್ಮೇಲೆ ಕನ್ನಡಿ ತಂದು ಹಿಂಗೆ ಹಿಂದೆಗಡೆ ತೋರಿಸ್ತಾರಲ್ಲ, ಅವ್ನಿಗೆ ನಾವು ತೋರಿಸೇವಿ ಹಿಂಗೆ, ನೋಡ್ಕೊಳ್ಳಯ್ಯ ನಿನ್ ಕುಂಡಿನ ಜನ್ಮದಲ್ಲೇ ನೀನು ನೋಡಿರಲ್ಲ, ಮೊದಲು ಇಷ್ಟು ದಪ್ಪ ಅಲ್ಲಿ. ಆಪರೇಷನ್ ಆದ್ಮೇಲೆ ತಿರ್ಗಿ ಕನ್ನಡಿ ಹಿಡಿದು ಅವ್ನು ಕುಂಡಿ ತೋರಿಸು, ಅವನಿಗೆ ಖುಷಿಯೋ ಖುಷಿ, ನಮ್ಮ ಡಾಕ್ಟರ್ ನನ್ನ ಕುಂಡಿಗೆ ಎಂತ ಒಳ್ಳೆ ಶೇಪ್ ಕೊಟ್ಬಿಟ್ರಲ್ಲ ಅಂತ. ರೀ, ಅಂತ ಸೇವೆ ನಾನು ನೆನ್ಸ್ಕೊಳ್ರಿ. ಇಬ್ಬರು ಪರಮ ಪೂಜ್ಯರು ಹೋದ್ರು, ಪಾಪಣಿಗೆ ಒಂದು thanks ಹೇಳ್ಬೇಕು. ನಾನು ಆನೆಟ್ಟ ಇದೆ ಲಾಸ್ಟ್ ಮಾತು, ಯಾಕಂದ್ರೆ ಇನ್ನೂ ಮಾತಾಡೋರಿದ್ದಾರೆ, ನಾನು ಇನ್ನೊಂದು ಪ್ರೋಗ್ರಾಮ್ಗೆ ಹೋಗ್ಬೇಕು. ನಿಜವಾಗ್ಲೂ ಹೇಳ್ತೀನಿ, ಒಂದು ಸಭೆಗೆ ಹೋದೆ, ಅಲ್ಲಿ ಸೋಮಣ್ಣವ್ರು ಬರ್ತಾರೆ, ಭಾಷಣ ಹೊಡಿತಾರೆ, ಟೌನ್ ಹಾಲ್ನಲ್ಲಿ ಹೋಗ್ತಾರೆ. ಮೂರು ಜನ ಮಿನಿಸ್ಟ್ರು. ನಮ್ಮ ಕೃಷ್ಣಪ್ಪನವ್ರು ನೋಡಿ ಎಷ್ಟು ಚೆನ್ನಾಗಿ ಕೂತು ನಮ್ಮ ಡಾಕ್ಟರ್ ಮಾತಾಡಲಿ ಅಂತ ಚಾನ್ಸ್ ಕೊಟ್ಟಿದ್ದಾರೆ. Is a great man, really great man.
ನನಗೆ ನನಗೆ ರಾಜ್ಯ ಪ್ರಶಸ್ತಿ ಬರುತ್ತೆ ಇಪ್ಪತ್ತ ಟೂ ತೌಸಂಡ್ ನೈನ್ಟೀನ್ನಲ್ಲಿ. ಸಾವಿರದ ಐನೂರು ಕ್ಯಾಂಪ್ ಮಾಡಿದ್ದೆ ನಾನು. ಆ ಕ್ಯಾಂಪ್ಗೆಲ್ಲ ದುಡ್ಡು ಕೊಟ್ಟರು ಪುಣ್ಯಾತ್ಮರಿಯವರೇ. ಈ ಇದು ರಾಜ್ಯ ಪ್ರಶಸ್ತಿಗಳು ಅಷ್ಟು ಸುಲಭ ಕೊಡಲ್ಲ, ಕಿತ್ಕೋಬೇಕು, ಇನ್ಫ್ಲೂಯೆನ್ಸ್ ಮಾಡಬೇಕು. ನೀವು ಅನ್ಕೊಂಡಿದ್ದೀರ ಕರೆದು ಕೊಟ್ಬಿಡ್ತಾರೆ, ಕೊಡಂಗಿಲ್ಲ. ನಾನು ಹೆಂಗ್ ಕಿತ್ಕೊಂಡೆ ಅಂದ್ರೆ ನಿಮ್ಗೆ ಹೇಳ್ತೀನಿ, ಮೂರು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೆ, ಕೊಡ್ಲಿಲ್ಲ. ಆ ಸರಿ ಯಡಿಯೂರಪ್ಪನವರಿದ್ರು, ನಾನು ಹೋಗಿ ಹೇಳ್ದೆ, ಸರ್ ನನಗಿಂತಲೂ ಮೋರ್ ಡಿಸರ್ವಿಂಗ್ ಡಾಕ್ಟರ್ಗೆ ಕೊಟ್ಟರೆ ಕೊಡಿ, ನನಗಿನ ಕೆಳಗಿನವ್ರಿಗೆ ಏನಾದ್ರು ಕೊಟ್ಟರೆ ಸ್ಟೇಜ್ ಮೇಲೆ ಬಂದು ಕಿತ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ದೆ. ಅವರು ಕೊಟ್ಟೇ ಬಿಟ್ರು ನನಗೆ ಎದುರುಕೊಂಡು ಅವರು. ಆಮೇಲೆ ಅವತ್ತಿನ ಕಾರ್ಯಕ್ರಮ ಇರುತ್ತೆ, ಅಲ್ಲೊಬ್ಳು ಹೆಣ್ಮಗಳು ಬಂದು ಜರ್ನಲಿಸ್ಟು, ಅಲ್ರಿ ಡಾಕ್ಟ್ರೆ ನೀವು ಶ್ರೀಮನ್ ನಾರಾಯಣ ಹೆಸರು ಜನಾರ್ದನ ಅಂತ ನಮ್ಮ ಕ್ಯಾಂಪ್ನ ಹೆಸರು, ಶ್ರೀಮನ್ ನಾರಾಯಣ ಹೆಸರು ಇಟ್ಕೊಂಡ್ಬಿಟ್ಟು ನೀವು ಸಾವಿರದ ಐನೂರು ಕ್ಯಾಂಪ್ ಮಾಡಿಬಿಟ್ರೆ ನಿಮಗೆ ಕೊಟ್ಬಿಡ್ಬೇಕಾ ಅಂದ್ರು. ನಾನು ನೋಡಿದೆ, ಅಮ್ಮ ನೀನು ನೋಡಕ್ ಸ್ಮಾರ್ಟ್ ಆಗಿದೆಯಾ, ಸಿಟಿ ಹುಡುಗಿ, ನಂತರ ಹಳ್ಳಿಯವನಲ್ಲ, ನಾನು ಸೂಟ್ ಹಾಕೊಂಡ್ರು ಕೂಡ ಕರೆಕಲ್ ತುಮಕೂರು ಹನುಮಂತರಾಯಪ್ಪನ ಮಗ, ಹೊಲ ಉಳೋನ್ ಮಗ ಅಂತ ಚಪ್ಪಾಳೆ ಹೊಡೀರಿ, ಹೊಲ ಉಳೋರ್ ಮಗ ಅಂದ್ರೆ ಚಪ್ಪಾಳೆ ಹೊಡಿಬೇಕು. ಆಮೇಲೆ ಆಶ್ಚರ್ಯ, ಜನಾರ್ದನ ಅಂದ್ರೆ ಶ್ರೀಮನ್ ನಾರಾಯಣ ಅಲ್ಲಮ್ಮ ಅಂದೆ. ಏನ್ರಿ ಡಾಕ್ಟ್ರೆ ಕನ್ನಡ ಕಲ್ಸ್ಕೊಡ್ತೀರಿ ನನಗೆ? ಇಲ್ಲ ಕಣಮ್ಮ, ನಾವು ಕನ್ನಮಂಗಲ ಅಂತ ಒಂದು ಹಳ್ಳಿ ಇದೆ ಶನ್ಮಂತನ ಗುಡಿ ಹತ್ರ, ನಮ್ಮ ಚಿನ್ಮಯ ಸೇವಾ ಸಂಘದಿಂದ ಒಂದು ಕ್ಯಾಂಪ್ ಮಾಡ್ತೀವಿ, ಸಾವಿರದ ಐನೂರು ಕ್ಯಾಂಪ್ ಮಾಡಿದೀವಿ. ಹೆಂಗ್ ಮಾಡ್ತೀವಿ? ಬೆಳಗ್ಗೆ ಏಳುವರೆಗೆ ನಮ್ಮ ಮೆಂಬರ್ಸ್ ವೆಟರ್ನರಿ ಡಾಕ್ಟರ್ಸ್ ಇಪ್ಪತ್ತೆರಡು ಜನ ಜೀಪ್ ಒಳಗೆ ಮೆಡಿಸಿನ್ ತುಂಬಿಕೊಂಡು ಹೋಗ್ತಾರೆ. ಅವ್ರು ದನ ಕುರಿ ನಾಯಿ ಎಲ್ಲ ಹೊಡ್ಕೊಂಡ್ ಬಂದಿರ್ತಾರೆ, ಅವ್ರಿಗೆಲ್ಲ ಇಂಜೆಕ್ಷನ್ ಕೊಡ್ತಾರೆ. ಅದಾದ್ಮೇಲೆ ಚಿತ್ರಾನ್ನ ಮಾಡ್ಸಿರ್ತೀವಿ, ರೈತರಿಗೆಲ್ಲ ಚಿತ್ರಾನ್ನ ಕೊಡ್ತೀವಿ. ಒಂಬತ್ತುವರೆಗೆ ನಾನು ನನ್ನ ಗುರುಗಳಿದ್ರು ಇವತ್ತಿಲ್ಲ, ಮರಿಯಪ್ಪನವರು, ರಾಮಸ್ವಾಮಿ, ನಾವು ಹೋಗ್ತೀವಿ. ಆ ರೈತರಿಗೆಲ್ಲ ಇಂಜೆಕ್ಷನ್ ಕೊಡ್ತೀವಿ, ಟ್ರೀಟ್ ಮಾಡ್ತೀವಿ. ಒಂದೇ ಜಾಗದಲ್ಲಿ ಇಡೀ ಪ್ರಪಂಚದಲ್ಲಿ ಜನ ಆ ದನ, ಜನಾರ್ದನ ಇಂಥ ಕ್ಯಾಂಪ್ ಮಾಡಿರೋರು ನಾವು ಒಬ್ಬರೇ ಕಣಮ್ಮ. ಅವಾಗ ಅವ್ಳು ಎಂತ ಖುಷಿ ಆಗ್ಬಿಡ್ತು ಅಂದ್ರೆ, ಡಾಕ್ಟ್ರೆ ನಿಮಗೆ ಪದ್ಮಶ್ರೀನೇ ಕೊಡ್ಬೇಕು ಬಿಡ್ರಿ ಅಂದ್ಲು. ಇನ್ನೂ ಕೊಟ್ಟಿಲ್ಲ, ಅದನ್ನು ಕಿತ್ಕೋತೀನಿ ಕೃಷ್ಣಪ್ಪನವ್ರ ಸಹಾಯದಿಂದ. ಅಮ್ಮ ನನಗೆ ಇವತ್ತು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಹೆಚ್ಚಿಗೆ ಮಾತಾಡಲ್ಲ. ದಯವಿಟ್ಟು ವಿಜ್ಞಾನವನ್ನು ಇವತ್ತಿನಿಂದ ಬೇಯಿಸಿದ ಮೊಟ್ಟೆ ಅದನ್ನ ದಯವಿಟ್ಟು ನಿಮ್ಮ ಮಕ್ಕಳಿಗೆ ದಿನ ಒಂದು ಮೊಟ್ಟೆ ಕೊಡಿ. ಮೊಟ್ಟೆ ಒಂದರೊಳಗೇನೆ ಥರ್ಟೀನ್ ವಿಟಮಿನ್ಸ್ ಇರ್ತವೆ, thirteen proteins, essential amino acids ಅಂತೀವಿ ನಾವು, ಕ್ಯಾಲರೀಸ್ ಇರುತ್ತೆ. ಅದಕ್ಕೆ ಹಳ್ಳಿ ಮಕ್ಕಳಿಗೆ ನಿಮ್ಗೇನು ನೆಸೆಸಿಟಿ ಇಲ್ಲ, ಹಳ್ಳಿ ಮಗುಗೆ ಪಾಪ ಊಟನೇ ಈಗಲೂ ಕಷ್ಟ ಇದೆ. ನಾವೆಲ್ಲ ಹಂಗೆ ಓದಿರೋರು. ಒಂದು ಮೊಟ್ಟೆ ತಿಂದರೆ ಅದು ಬೇಗ ಸ್ಟೊಮಕ್ಕಿಂದ, emptying time of your stomach is four hours. ಬೆಳಗ್ಗೆ ರಾತ್ರಿ ನೀವು ಉಂಡ್ರೆ ಬೆಳಗ್ಗೆ ನಾಲ್ಕು ಆರು ಆರು ಗಂಟೆ ಅಷ್ಟೊತ್ತಿಗೆ ಮೊಟ್ಟೆ ಹಸಿವೆ ಶುರುವಾಗುತ್ತೆ ಮಕ್ಕಳಿಗೆ. ಎಂಟು ಗಂಟೆಗೆ ಸ್ಕೂಲ್ಗೆ ಹೋದಾಗ ಒಂದು ಮೊಟ್ಟೆ ಬೇಯಿಸಿದ್ ಕೊಟ್ಟರೆ ತುಂಬುವುದು ಹೊಟ್ಟೆ, ಎಷ್ಟು ಚೆನ್ನಾಗಿದೆ ರೀ. ಅದರಿಂದ ದಯವಿಟ್ಟು ಇವತ್ತಿನ ನನ್ನ ಫೈನಲ್ ರಿಕ್ವೆಸ್ಟು ಸರ್ಕಾರದಿಂದ ನಿಮ್ಮಿಂದ ಬೇಡ್ಕೋತಾ ಇದ್ದೀನಿ, ಮಕ್ಕಳಿಗೆ ಕೊಟ್ಟ ಮೊಟ್ಟೆಯನ್ನು ಬಿಸಾಕ್ದಿರಾ. ಯಾಕಂದ್ರೆ ಅದು ಬೇಡ ಅಂತ ಹೇಳಿ ಬಾಳೆಹಣ್ಣು ತಗೋತಾರೆ, ಬಾಳೆಹಣ್ಣೊಳಗೆ ಕ್ಯಾಲರಿ ಜಾಸ್ತಿ, ಪ್ರೋಟೀನ್ಸ್ ಇಲ್ಲ. So it is not an alternative food ಇದಕ್ಕೆ ಕಂಪೇರ್ ಮಾಡಿದ್ರೆ. ಅದರಿಂದ ಮಾಡಿ ಅಂತ ಹೇಳ್ಬಿಟ್ಟು ಆ, ನಿಮ್ಮೆಲ್ಲರ ಅಪ್ಪಣೆ ಪಡೆದು ನನಗೆ ಸಾಹೇಬ್ರೆ ಸನ್ಮಾನ ಮಾಡಿ, ಅದು ಮೊದಲೇ ಮಾಡಿದ್ರು ಸರ್. ನಮ್ಮ ಪಾಪಣ್ಣನ ಮಾತ್ರ ನಿಜವಾದ ಪ್ರಾಮಿಸ್ ನಾನು. ಆ ಪಾಪಣ್ಣ ಎಫರ್ಟ್ಗೆ ಅದಕ್ಕೆ ತಕ್ಕ ಪ್ರತಿಫಲ ಸಿಗಲ್ಲ, ಬಟ್ ಇವತ್ತು ಸಿಕ್ಕಿದೆ. ಯಾಕಂದ್ರೆ ಇದು ಇಲ್ಲೊಂದು ವಾಸ್ತು ಇದೆ ಸರ್. ಆ ದೊಡ್ಡ ಗುರು ಇದಾರಲ್ಲ, ಇಲ್ಲಿ ಏನೇ ಕಾರ್ಯಕ್ರಮ ಮಾಡಲಿ, it is successful because of Balagangadharanatha Swamiji. ಅವ್ರು ವಂದಿಸಿ ನಮಸ್ಕಾರ ನಮಸ್ಕಾರ ಮಾಡಿ ಓಡುತ್ತೀನಿ.